ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೆಯ ಕಂತಿನ ಹಣಕ್ಕೆ ಇಲ್ಲಿ ನಾಲ್ಕು ಹೊಸ ಭರ್ಜರಿ ಬದಲಾವಣೆಗಳನ್ನು ಇದೀಗ ನಮ್ಮ ಕರ್ನಾಟಕ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಮಾಡಿರುವಂಥದ್ದು. ಈ ನಾಲ್ಕು ಬದಲಾವಣೆಗಳು ಒಂದಕ್ಕಿಂತ ಒಂದೊಂದು ತುಂಬ ಅಂತಂದರೆ ತುಂಬಾ ಶಾಕ್ ಕೊಡುವಂಥದ್ದಿದ್ದಾವೆ. ಸೊ ಇವುಗಳನ್ನು ಕೇಳಿದರೆ ಕೆಲವೊಂದಿಷ್ಟು ಬದಲಾವಣೆಗಳು ಖುಷಿಯಾಗುತ್ತೆ, ಕೆಲವೊಂದಿಷ್ಟು ಬದಲಾವಣೆಗಳು ಯಾಕಪ್ಪ ಇವರು ಈ ರೀತಿ ಮಾಡಿದ್ರು ಅಂತ ಕೂಡ ಅನಿಸುತ್ತೆ. ಸೊ ಹಾಗಾದರೆ ಈ ನಾಲ್ಕು ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನಾನು ನಿಮಗೆ ಒಂದಾದ್ಮೇಲೆ ಒಂದು ತಿಳಿಸ್ತಾ ಹೋಗ್ತೇನೆ. ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ಪುರುಷರು, ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಮತ್ತು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದನೆಯ ಕಂತಿನ ಮತ್ತು ಹನ್ನೆರಡನೆಯ ಕಂತಿನ ಹಣ ಇದರ ಬಗ್ಗೆ ಬಂದಿರುವಂತಹ ಈ ನಾಲ್ಕು ಬದಲಾವಣೆಗಳನ್ನು ಒಂದಾದ್ಮೇಲೆ ಒಂದೊಂದು ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಇವೆಲ್ಲವನ್ನು ತಿಳಿಸಿಕೊಡ್ತಾನೆ. ಸೊ ನಾನು ನಿಮಗೆ ಒಂದು ಕಿವಿ ಮಾತನ್ನು ತಿಳಿಸ್ತೇನೆ. ಏನಪ್ಪಾ ಅಂತಂದ್ರೆ ಈ ವಿಡಿಯೋ ನಿಮಗೆ ಸ್ವಲ್ಪ ಬೋರ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಆದ ಕಾರಣ ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ವಾಚ್ ಮಾಡಿ. ಸೊ ಸ್ವಲ್ಪ ಬೋರ್ ಬಂದರೂ ಕೂಡ ಏನೂ ಆಗೋದಿಲ್ಲ, ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿದರೆ ಸೊ ನಿಮಗೆ ಈ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರುವುದು, ಅದರಲ್ಲಿ ಏನು ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದೊಂದು ವಿಡಿಯೋ ನಿಮ್ಮ ಗೃಹಲಕ್ಷ್ಮಿಗೆ ತುಂಬ ಅಂತಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಪ್ರತಿಯೊಬ್ಬ ಫಲಾನುಭವಿಗಳು ಕೂಡ ನೀವು ಇದಕ್ಕೆ ಸಪೋರ್ಟ್ ಮಾಡಬೇಕು. ಯಾವ ರೀತಿ ಅಂತಂದರೆ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿಬಿಟ್ಟು ಇದರಿಂದ ನಿಮಗೇನೆ ತುಂಬ ಅಡ್ವಾಂಟೇಜ್ ಇದೆ. ಸೊ ಪ್ರತಿಯೊಬ್ಬರು ಕೂಡ ಕೊನೆ ತನಕ ವಾಚ್ ಮಾಡಿ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಒಂದರಿಂದ ಹತ್ತನೆಯ ಕಂತಿನ ಹಣ ನಿಮ್ಗೆ ಈಗಾಗಲೇ ಬಂದಿದೆ. ಇವಾಗಲೇ ಸಾಕಷ್ಟು ಜನ ಮಹಿಳೆಯರು ಹನ್ನೊಂದನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ ಮತ್ತು ಕೆಲವೊಂದಿಷ್ಟು ಮಹಿಳೆಯರು ಹನ್ನೆರಡನೆಯ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೀವೆಲ್ಲರೂ ಕೂಡ ಕೇಳಬಹುದು, ಈ ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆ ಆಗಿದೆಯಾ? ಇವಾಗಲೇ ಹನ್ನೆರಡನೆಯ ಕಂತಿನ ಹಣ ಅಂತ ಮಾತಾಡ್ತಿದ್ದಾರೆ. ಸರ್, ಹನ್ನೊಂದನೆಯ ಕಂತಿನ ಹಣ ಬಿಡುಗಡೆ ಆಗಿದೆನಾ ಅಂತ ಕೇಳ್ತಾ ಇದ್ದಾರೆ. ಸೊ ಇದು ಬಿಡುಗಡೆ ಆಗಿದೆಯಾ ಇಲ್ವಾ, ಮತ್ತೆ ಇದಕ್ಕೆ ಬಂದಿರುವಂತಹ ನಾಲ್ಕು ಬದಲಾವಣೆಗಳು ಏನು ಅಂತ ಇವಾಗ ನಾನು ನಿಮಗೆ ಎಕ್ಸಾಕ್ಟ್ ಆಗಿ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಸಾಕಷ್ಟು ಜನ ಮಹಿಳೆಯರಿಗೆ, ಪುರುಷರಿಗೆ, ಫಲಾನುಭವಿಗಳಿಗೆ ಹೆಲ್ಪ್ ಆಗಿದೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಇದು ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ನಾವು ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನು ನಂಬಿ ಸಬ್ಸ್ಕ್ರೈಬ್ ಆಗಬಹುದಾಗಿರುತ್ತೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಐದು ಸಾವಿರ ಲೈಕ್ಸನ್ನು ಕೇಳ್ತಾ ಇದ್ದೇನೆ. ಸೊ ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮ ಒಂದು ಲೈಕನ್ನು ನೀವು ನೀಡಿ, ಪ್ಲೀಸ್ ನನಗೆ ಒಂದು ಸಪೋರ್ಟ್ ಮಾಡಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ನಿಮ್ಮ ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದರ ಮೇಲೆ ಒಂದೇ ಒಂದ್ಸರಿ ಕ್ಲಿಕ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಈ ಗೃಹಲಕ್ಷ್ಮಿ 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 ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣಕ್ಕೆ ಬಂದಿರುವಂತಹ ಈ ನಾಲ್ಕು ಬದಲಾವಣೆಗಳನ್ನು ಇವಾಗ ತಿಳ್ಕೊಳ್ಳುವಂತಹ ಸಮಯ. ಸೊ ನಿಮಗೆ ಈ ಗೃಹಲಕ್ಷ್ಮಿ ಕೊನೆಯದಾಗಿ ಯಾವ ಕಂತಿನ ಹಣ ಬಂದಿದೆ, ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗಳಿಗೆ ನಾನು ಪ್ರತಿಯೊಬ್ಬರಿಗೂ ಕೂಡ ರಿಪ್ಲೈ ಮಾಡ್ತೇನೆ. ಸೊ ಪ್ರತಿಯೊಬ್ಬರು ಕೂಡ ಈಗಲೇ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ನಿಮಗೆ ಕೊನೆಯದಾಗಿ ಹತ್ತನೆಯ ಕಂತಿನ ಹಣ ಬಂದಿದ್ದರೆ ಹತ್ತನೆಯ ಕಂತಿನ ಹಣ ಬಂದಿದೆ ಅಂತ ಹೇಳಿ, ಮತ್ತು ಒಂಬತ್ತನೆಯ ಕಂತಿನ ಹಣ ಬಂದಿದ್ದರೆ ಒಂಬತ್ತನೆಯ ಕಂತಿನ ಹಣ ಬಂದಿದೆ ಅಂತ ತಿಳಿಸಿ. ಸೊ ಯಾವುದು ಬಂದಿಲ್ಲ ಅಂತಂದರೆ ಯಾವುದು ಕೂಡ ಬಂದಿಲ್ಲ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಅದರಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ ಕೂಡ ಮೆನ್ಷನ್ ಮಾಡಿ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸೊ ಮೊದಲನೆಯದಾಗಿ ಬಂದಿರುವಂತಹ ಈ ಹನ್ನೊಂದು ಮತ್ತು ಹನ್ನೆರಡನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಅಪ್ಡೇಟು ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೆಯ ಕಂತಿನ ಹಣಕ್ಕೆ ಬಂದಿರುವಂತಹ ಮೊದಲನೆಯ ಬದಲಾವಣೆ ಬಂದ್ಬಿಟ್ಟು, ಇವಾಗಲೇ ಪ್ರತಿ ಮಹಿಳೆಯರು ಕೂಡ ಎರಡು ಸಾವಿರ ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಕೂಡ ಪಡಿತಾ ಹೋಗ್ತಾರೆ. ಆದರೆ ಈ ತಿಂಗಳು ನಿಮಗೆ ಏನು ಬದಲಾವಣೆ ಆಗಿದೆ ಅಂತಂದ್ರೆ, ಸೊ ಇಲ್ಲಿ ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು. ಸೊ ನಾನು ಇದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಸೊ ಆ ವಿಡಿಯೋನ ತುಂಬ ಜನರು ನೋಡಿಲ್ಲ, ಹಾಗಾಗಿ ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಕೇಳಿಸ್ಕೊಳ್ಳಿ. ಇಲ್ಲಿ ನಿಮ್ಮ ಖಾತೆಗಳಿಗೆ ಪ್ರತಿ ತಿಂಗಳು ಕೂಡ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇತ್ತು. ಆದರೆ ಈ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಎರಡು ಸಾವಿರ ರೂಪಾಯಿ ಅಂತೂ ಬರೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಕೆಲವೊಂದಿಷ್ಟು ಮಂದಿಗೆ ಹತ್ತನೆಯ ಕಂತಿನ ಹಣ ಬಂದಿಲ್ಲ, ಅಂಥವರಿಗೆ ಹತ್ತು ಪ್ಲಸ್ ಹನ್ನೊಂದು ಬರುತ್ತೆ. ಇನ್ ಕೇಸ್ ನಿಮಗೆ ಹತ್ತನೆಯ ಕಂತಿನ ಹಣ ಬಂದಿದ್ರೆ ನಿಮ್ಗೆ ಯಾವ ರೀತಿ ಬರುತ್ತೆ ಅಂತಂದ್ರೆ ನಿಮಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣನೇ ಬರುತ್ತೆ. ಇಲ್ಲಿ ಹನ್ನೊಂದು ಪ್ಲಸ್ ಹನ್ನೆರಡು ಎರಡು ಕಂತು ಕೂಡ ಬರುತ್ತೆ. ಹಾಗಾಗಿ ಇಲ್ಲಿ ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಸೊ ಇದು ಒಂದು ಹೊಸ ಬದಲಾವಣೆ ಅಂತ ಹೇಳ್ಬಹುದು. ಸೊ ಇದನ್ನು ಹಿಂದೆನೂ ಮಾಡಿಲ್ಲ, ಮುಂದೆ ಫಸ್ಟ್ ಟೈಮ್ ಮಾಡ್ತಾ ಇರುವಂಥದ್ದು. ಸೊ ಇದು ನಿಮಗೆ ಬದಲಾವಣೆಗಳು ಒಂದು ಭರ್ಜರಿ ವಿಷಯ ಅಂತ ಹೇಳ್ಬೋದು. ಸೊ ಯಾರೇನೂ ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಇದು ಮೊದಲನೆಯ ಬದಲಾವಣೆ ಆಗಿತ್ತು. ಇವಾಗ ಎರಡನೆಯ ಬದಲಾವಣೆ ಏನಂತ ತಿಳ್ಕೊಳ್ತಾ ಹೋದರೆ, ಸಾಕಷ್ಟು ಜನ ಮಹಿಳೆಯರಿಗೆ ಈ ಏನು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ರಲ್ಲ, ರೇಷನ್ ಕಾರ್ಡ್ ಮಾಡಿಸ್ಕೊಂಡ ನಂತರ ಒಂದು ಪ್ರಾಬ್ಲಮನ್ನು ಅವರು ತುಂಬ ಫೇಸ್ ಮಾಡ್ತಾ ಇದ್ರು. ಅಲ್ಲಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಹಾಕಿ ಒರಿಜಿನಲ್ ರೇಷನ್ ಕಾರ್ಡ್ ಕೂಡ ಬಂದಿರುತ್ತೆ. ಆದರೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ನೀವು ಆಲ್ರೆಡಿ ಅರ್ಜಿ ಸಲ್ಲಿಸಿದ್ದೀರಾ ಅಂತ ಅಲ್ಲಿ ಒಂದು ಮೆನ್ಷನ್ ಆಗ್ತಿತ್ತು. ಗೃಹಲಕ್ಷ್ಮಿ ಅರ್ಜಿನೇ ಸಲ್ಲಿಸಿರಲಿಲ್ಲ, ಆದರೂ ಕೂಡ ಹೊಸ ರೇಷನ್ ಮಾಡಿಸ್ಕೊಂಡವರು ಅಲ್ಲಿ ನೀವು ಆಲ್ರೆಡಿ ಅರ್ಜಿ ಸಲ್ಲಿಸಿದ್ದೀರಾ ಅಥವಾ ಇನ್ವ್ಯಾಲಿಡ್ ಅಂತ ಬರ್ತಾ ಇತ್ತು. ಇಂಥವರಿಗೆ ಇಲ್ಲಿ ಅರ್ಜಿಯನ್ನು ತಗೊಳ್ತಾ ಇದೆ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಬಹುದಾಗಿರುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೆಯ ಕಂತಿನ ಹಣವನ್ನು ನೀವು ನೇರವಾಗಿ ನಿಮ್ಮ ಖಾತೆಗಳಿಗೆ ಪಡಿಬಹುದಾಗಿರುತ್ತೆ. ಇದು ಎರಡನೆಯ ಒಂದು ಭರ್ಜರಿ ಬದಲಾವಣೆಯಾಗಿರುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ತಲುಪಿಸಿ. ಸೊ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ನೋಡಲೇಬೇಕು. ಸೊ ಈ ಎರಡು ಎರಡನೇ ಭರ್ಜರಿ ಗುಡ್ ನ್ಯೂಸ್ ನಿಮ್ಗೆ ಹೆಲ್ಪ್ ಆಗಿದೆ ಅಂತ ಅನ್ಕೋತೇನೆ. ಓಕೆ, ಇವಾಗ ಮೂರನೆಯ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂತಂದ್ರೆ, ಈ ಭರ್ಜರಿ ಗುಡ್ ನ್ಯೂಸ್ ಭರ್ಜರಿ ಬದಲಾವಣೆ ಅಂತಲೇ ಹೇಳ್ಬಹುದು. ಸೊ ಇವರು ಇಲ್ಲಿ ಏನು ಬದಲಾವಣೆ ಮಾಡಿದ್ದಾರೆ ಅಂತಂದ್ರೆ, ಇದರಲ್ಲಿ ಒಂದು ಟ್ವಿಸ್ಟ್ ಅಂತಲೇ ಹೇಳ್ಬಹುದು ಈ ಮೂರನೆಯ ಬದಲಾವಣೆಯಲ್ಲಿ. ಇವಾಗ ಸಾಕಷ್ಟು ಜನರಿಗೆ ಈ ಪೆಂಡಿಂಗ್ ಹಣ ಅನ್ನೋದು ಬಂದಿರಲಿಲ್ಲ. ಅಂಥವರಿಗೆ ಏನಾಗ್ತಾ ಇದೆ ಅಂತಂದರೆ, ನಿಮಗೆ ಒಂದರಿಂದ ಹತ್ತನೆಯ ಕಂತಿನ ಹಣವನ್ನು ನೇರವಾಗಿ ನಿಮ್ಮ ಖಾತೆಗಳಿಗೆ ನೀವು ಕ್ರೆಡಿಟ್ ಮಾಡ್ತಾ ಇರುವಂಥದ್ದು. ಸೊ ಒಂದೇ ಬಾರಿಗೆ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ತನಕ ನಿಮ್ಮ ಖಾತೆಗಳಿಗೆ ಹಣ ಬರ್ತಾ ಇರುವಂಥದ್ದು. ಸೊ ಈ ಮಾಹಿತಿ ನೀವು ಎಷ್ಟೋ ಜನರು ನಿಜ ಅಲ್ಲ ಅಂತ ಅನ್ಕೋಬಹುದು. ಇದು ಹಂಡ್ರೆಡ್ ಒನ್ ಪರ್ಸೆಂಟ್ ರಿಯಲ್ ಆಗಿರುವಂಥದ್ದು. ಸೊ ಯಾಕೆ ಇದು ಬರ್ತಾ ಇಲ್ಲ ಅಂತಂದರೆ, ನೀವು ರೀ ಅಪ್ಲಿಕೇಶನನ್ನು ಹಾಕಿರೋದಿಲ್ಲ. ಸೊ ರೀ ಅಪ್ಲಿಕೇಶನನ್ನು ಹಾಕಿ ಮತ್ತು ಈ ಇಪ್ಪತ್ತು ಸಾವಿರ ರೂಪಾಯಿ ತನಕ ಹಣವನ್ನು ನೀವು ಪಡ್ಕೊಳ್ಬೋದಾಗಿರುತ್ತೆ. ಇದು ಮೂರನೆಯ ಒಂದು ಬದಲಾವಣೆ ಆಗಿರುತ್ತೆ. ಸೊ ಯಾರ್ಯಾರಿಗೆ ಗೃಹಲಕ್ಷ್ಮಿ ನಮಗೆ ಒಂದು ಕಂತಿನ ಹಣ ಬಂದಿಲ್ಲ, ನಮಗೆ ಒಂದೆರಡು ಕಂತಿನ ಹಣ ಬಂದು ಸ್ಟಾಪ್ ಆಯಿತು ಅಂತವ್ರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಸೊ ಅವರಿಗೆ ಇದು ತುಂಬ ಅಂದರೆ ತುಂಬಾ ಒಂದು ಒಳ್ಳೆಯ ವಿಷಯ ಅಂತಲೇ ಹೇಳ್ಬೋದು. ಇದು ಮೂರನೆಯ ಬದಲಾವಣೆ. ಇವಾಗ ನಾಲ್ಕನೆಯ ಬದಲಾವಣೆ ಏನಂತ ತಿಳ್ಕೊಳ್ಳೋದಾದ್ರೆ, ಇಲ್ಲಿ ಮಹಿಳೆಯರು ಇಲ್ಲಿ ಪ್ರತಿ ತಿಂಗಳು ಕೂಡ ಪಿಂಚಣಿ ಅಥವಾ ಈ ಗೃಹಲಕ್ಷ್ಮಿ ಮತ್ತು ಇನ್ನಿತರ ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಬರುವಂತಹ ಹಣವನ್ನು ಅಂತಂದರೆ ಇವಾಗ ವಿಧವೆಯರಿದ್ರೆ ವಿಧವಾ ವೇತನ ಅಂತ ಈ ರೀತಿ ಹಣವನ್ನು ಪಡಿತಾ ಇದ್ರಂತೆ. ಸೊ ಅಂಥವರಿಗೆ ಇಲ್ಲಿ ಒಂದು ಸುದ್ದಿ ಅನ್ನೋದು ಹರಡಿ ಹರಡಿಸಲಾಗಿತ್ತು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವೇನಾದರೂ ಪಡಿತಾ ಇದ್ದೀರಾ ಅಂತಂದ್ರೆ, ಸೊ ನೀವು ಏನಾದರೂ ವಿಧವಾ ವೇತನ ಪಡಿತಾ ಇದ್ದೀರಾ ಅಂತಂದ್ರೆ, ನೀವು ವಯಸ್ಕರ ವೇತನ ಏನಾದರೂ ಪಡಿತಾ ಇದ್ದೀರಾ ಅಂತಂದ್ರೆ, ಸೊ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಸ್ಟಾಪ್ ಮಾಡ್ತವೆ. ಅಥವಾ ಗೃಹಲಕ್ಷ್ಮಿ ಬರುತ್ತೆ, ಈ ವೇತನವನ್ನು ಅಂತಂದರೆ ವಿಧವಾ ವೇತನ ಅಥವಾ ವಯಸ್ಕರರ ಅಥವಾ ಅಂಗವಿಕಲರ ವೇತನವನ್ನು ನಾವು ಸ್ಟಾಪ್ ಮಾಡ್ತೇವೆ ಅಂತ ಒಂದು ಸುದ್ದಿಯನ್ನು ಹಬ್ಬಿಸಲಾಗಿತ್ತು. ಆದರೆ ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಏನು ತಿಳಿಸಿದೆ ಅಂತಂದ್ರೆ, ಸೊ ಹಾಗೇನೂ ಇಲ್ಲ, ನಿಮಗೆ ಯಾವುದೇ ವೇತನ ಬರಲಿ ನಾವು ಆ ವೇತನದ ಜೊತೆಗೆ ಈ ಗೃಹಲಕ್ಷ್ಮಿ ವೇತನವನ್ನು ಕೂಡ ನಾವು ನಿಮಗೆ ಕೊಡ್ತೇವೆ. ಸೊ ಇದನ್ನು ನಂಬೇಡಿ ಅಂತ ಒಂದು ಮಾಹಿತಿಯನ್ನು ಇದೀಗ ಈ ಗೃಹಲಕ್ಷ್ಮಿ ಇಲಾಖೆಯವರು ಕೊಟ್ಟಿರುವಂಥದ್ದು. ವೀಕ್ಷಕರೇ, ಈ ವಿಡಿಯೋ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟು. ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ನೀವು ಈ ಮಾಹಿತಿಯನ್ನು ಶೇರ್ ಮಾಡಿ. ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.